ನನ್ನ ನೆಚ್ಚಿನ ವಿದ್ಯಾರ್ಥಿಗಳೇ ಹಾಗೂ ನನ್ನ ಸ್ನೇಹಿತರೇ ಮತ್ತು ವೀಕ್ಷಕರೇ, ನಿಮಗೆಲ್ಲರಿಗೂ ಬೆಳಗಿನ ವಂದನೆಗಳು. ಈ ದಿನ ಈಗ ಗೌತಮ ಬುದ್ಧನ ಬಗ್ಗೆ ಕೆಲವೊಂದು ಮಾಹಿತಿಗಳನ್ನು ಕೊಡಲು ನಾನು ಇಚ್ಛಿಸುತ್ತೇನೆ. ಗೌತಮ ಬುದ್ಧ ಕಪಿಲವಸ್ತು ಎಂಬ ರಾಜ್ಯದ ರಾಜ ಸಿದ್ಧೋಧನ ನ ಪಟ್ಟದ ರಾಣಿ ಮಾಯಾದೇವಿ ಇವರಿಗೆ ವೈಶಾಖ ಶುದ್ಧ ಹುಣ್ಣಿಮೆ ದಿನ ಗೌತಮ ಬುದ್ಧನ ಜನನವಾಯಿತು. ಜನ್ಮಸ್ಥಳ ಲುಂಬಿನಿ ವನ ಕಪಿಲವಸ್ತು ರಾಜ್ಯ ಪ್ರಾಚೀನ ಭಾರತಕ್ಕೆ ಒಳಪಟ್ಟಿತ್ತು. ಕ್ರಮೇಣ ಈ ರಾಜ್ಯ ನೇಪಾಳಕ್ಕೆ ಸೇರಿಹೋಯಿತು. ಮಗುವಿಗೆ 7 ದಿನಗಳು ಆದಾಗ ತಾಯಿ ಮಾಯಾದೇವಿ ನಿಧನ ಹೊಂದಿದರು. ನಂತರ ಮಗುವನ್ನು ಎರಡನೇ ರಾಣಿ ಪ್ರಜಾಪತಿ ದೇವಿ ಸಾಕಿ ಸಲಹುತ್ತಾಳೆ. ಆಗ ಮಗುವಿನ ಹೆಸರು ಸಿದ್ಧಾರ್ಥ ಎಂದು ಪ್ರಖ್ಯಾತವಾಗಿತ್ತು. ಇವರು ಕ್ರಿಸ್ತಪೂರ್ವ 567ರಲ್ಲಿ ಜನಿಸಿರಬಹುದು ಎಂದು ಇತಿಹಾಸ ತಜ್ಞರ ಅಭಿಪ್ರಾಯ. ಇವರು ಅವರ ರಾಜ್ಯದಲ್ಲಿ ಸಂಚರಿಸುತ್ತಿರುವಾಗ ಒಮ್ಮೆ ಒಬ್ಬ ಮುದುಕ, ಒಬ್ಬ ರೋಗಗ್ರಸ್ತ ವ್ಯಕ್ತಿ, ಒಂದು ಶವ ಮತ್ತು ಒಬ್ಬ ತಪಸ್ವಿಯನ್ನು ನೋಡಿದ ಕೂಡಲೇ ಅವರ ಮನಸ್ಸು ತುಂಬ ಘಾಸಿಯಾಯಿತು. ಇವರು ಇದರಿಂದ ಮನನೊಂದು ವೈರಾಗ್ಯದ ದಾರಿ ಹಿಡಿಯುವಂತಾಯಿತು. ನಂತರ ತನ್ನ ಅರಮನೆ ಸಂಸಾರ ತೊರೆದು 7 ವರ್ಷ ಅಲೆದಾಡಿದರೂ ಅವರಿಗೆ ಶಾಂತಿ ಸಿಗಲಿಲ್ಲ. ಕೊನೆಗೆ ಅವರು ಬಿಹಾರದ ಬೋಧಗಯಾದಲ್ಲಿ ಬೋಧಿ ವೃಕ್ಷದ ಕೆಳಗೆ 7 ವರ್ಷ ಕಠಿಣ ತಪಸ್ಸು ಮಾಡಿದರು. ನಂತರ ಅವರಿಗೆ ಜ್ಞಾನೋದಯವಾಗಿ ಎಲ್ಲ ಕಡೆ ಸಂಚರಿಸಲು ಆರಂಭಿಸಿದರು. ಅವರು ಶಾಂತಿ ಸಾಕಾರಗಳ ಅಭಿವ್ಯಕ್ತಿ ಮಹಾಸಾಧಕರಾಗಿ ಪ್ರಸಿದ್ಧಿಯನ್ನು ಪಡೆದರು. ಯಾವುದೇ ವ್ಯಕ್ತಿ ತನ್ನ ಕರ್ಮಗಳ ಪ್ರಕಾರ ಶಾಂತಿಯನ್ನು ಪಡೆಯಬಹುದು. ಇದೇ ಸಿದ್ಧಾಂತದ ಮೇಲೆ ಅವರು ಬುದ್ಧರಾದರು ಮತ್ತು ಬೌದ್ಧ ಧರ್ಮದ ಸಂಸ್ಥಾಪಕರಾಗಿ ಜಗತ್ತಿಗೆ ಅವರು ಹೆಸರುವಾಸಿಯಾದರು. ಜನರ ನಡತೆಗಾಗಿ, ಧರ್ಮ ಸಂಸ್ಥಾಪನೆಗಾಗಿ, ಉತ್ತಮ ಶಾಂತಿ ಸೌಹಾರ್ದತೆಗಾಗಿ, ಸಭ್ಯತೆಗಾಗಿ ಪ್ರಚಾರ ಮಾಡಿ ಸಾರಾನಾಥ ಎಂಬಲ್ಲಿ ತಮ್ಮ ಮೊದಲ ಧರ್ಮೋಪದೇಶವನ್ನು ಮಾಡಿದರು. ನಂತರ ಅವರು ನಿರಂತರವಾಗಿ 45 ವರ್ಷ ಬೋಧನೆಯನ್ನು ಮಾಡಿದರು. ಇದೇ ಬೌದ್ಧ ಧರ್ಮವೆಂದು ಸಾಧಿಸಿ ತೋರಿಸಿದರು. ನಮ್ಮ ಪುರಾಣದ ಪ್ರಕಾರ ಗೌತಮ ಬುದ್ಧರೇ ಶ್ರೀ ಭಗವಾನ್ ವಿಷ್ಣುವಿನ ಒಂಬತ್ತನೆಯ ಅವತಾರ ಎಂದು ಹೇಳುತ್ತಾರೆ. ಅಂದರೆ ದಶಾವತಾರ ಎಂಬ ಒಂದು ಪುರಾಣದಲ್ಲಿ ಬರುವಂತಹ ಮಾಹಿತಿ. ಇದರಲ್ಲಿ ಇವರು ಒಂಬತ್ತನೆಯ ಅವತಾರ ಎಂದು ನಮ್ಮ ಪುರಾಣದಲ್ಲಿ ಪ್ರತೀತಿ ಇದೆ. ಈ ಒಂಬತ್ತನೇ ಅವತಾರ ಅಂತ ಹೇಳಿದರೆ ಅದಕ್ಕೆ ಮೊದಲು ಮತ್ಸ್ಯ, ಕೂರ್ಮ, ವರಾಹ, ವಾಮನ, ನರಸಿಂಹ, ಪರಶುರಾಮ, ರಾಮ, ಕೃಷ್ಣ, ಅವರ ನಂತರ ಅವತಾರವೇ ಬುದ್ಧ ಎಂದು ಹೇಳ್ತಾರೆ. ಸೊ ಇದರ ನಂತರ 10ನೇ ಅವತಾರ ಇದೆ ಅಂತ ಹೇಳ್ತಾರೆ. ಕಲ್ಕಿ ಅವತಾರ ಆಗುತ್ತದೆ, ಬರುತ್ತದೆ ಎಂದು ಹೇಳುತ್ತಾರೆ. ಸೊ ಒಟ್ಟಿಗೆ ನಿಮಗೆಲ್ಲರಿಗೂ ಗೊತ್ತಿದ್ದ ಹಾಗೆ ದಶಾವತಾರಗಳು ಮುಂದೆ ಪ್ರತಿಯೊಂದು ನಮ್ಮ ರಾಜ್ಯಗಳಲ್ಲಿ ಹಿಂದಿನ ಪುರಾಣದಲ್ಲಿ ಆಗಲಿ ಅಥವಾ ಚರಿತ್ರೆಯಲ್ಲಾಗಲಿ ಎಲ್ಲದರಲ್ಲಿ ಅದನ್ನು ನಮೂದಿಸಲಾಗಿದೆ. ಸೊ ಇದರಲ್ಲಿ ಶ್ರೀ ಬೌದ್ಧ ಧರ್ಮ ಇವರಿಂದಾಗಿ ಮುಂದೆ ಬೌದ್ಧ ಧರ್ಮವು ಅತ್ಯಂತ ಉತ್ತುಂಗ ಶಿಖರಕ್ಕೆ ಏರಿ ಭಾರತವಲ್ಲದೆ ಇತರ ಎಲ್ಲ ರಾಜ್ಯಗಳಿಗೂ ಇದು ಪಸರಿಸಿದೆ. ಇದು ಮೊದಲ ಪುಟ. ಸೊ ಮುಂದಿನ ಪುಟದಲ್ಲಿ ಇನ್ನೂ ಕೆಲವು ಮಾಹಿತಿಗಳನ್ನು ಪ್ರಚುರಪಡಿಸುತ್ತಿದ್ದೇನೆ. ನಿಮಗೆಲ್ಲರಿಗೂ ವಂದನೆಗಳು.